ಲೈಸೆನ್ಸು ಎಷ್ಟು ಮಂದಿ ಹಾಗೆ ಕೊಟ್ಟಿದೆ ನಿಮಗೆ ತಿಳ್ಕೊಳ್ರಿ. ಮತ್ತೆ ಮುಂದೆ ಹೇಳೋಂಗಿಲ್ಲ ಆಮೇಲೆ. ಈಗ ಡ್ರೈವಿಂಗ್ ಲೈಸೆನ್ಸ್ ಕೊಡೋ ಮುಂದೆ ಒಂದು ರೂಲ್ಸ್ ಹಾಕಿರ್ತಾನೆ, ರಸ್ತೆಯ ಎಡಭಾಗದಲ್ಲಿ 40 ಕಿಲೋಮೀಟರ್ಗಿಂತ ಜಾಸ್ತಿ ವೇಗದಲ್ಲಿ ಹೋಗಬಾರದು ಅಂತ ಎಲ್ಲ ಹೇಳಿ ಕೊಟ್ಟಿರ್ತಾನೆ, ಎಡಭಾಗದಲ್ಲೇ ಚಲಿಸಬೇಕು ಅಂತೆಲ್ಲ. ಕರೆಕ್ಟಪ್ಪ, ನಾರ್ಮಲ್ ಡೇಸಲ್ಲಿ ಹಂಗಿದ್ದೀವಿ. ಎದುರುಗಡೆಯಿಂದ ಒಂದು ಲಾರಿ ಬರ್ತಾ ಇದೆ, ಕ್ಲೀನರು ತಲೆಯಿಂದ ಹೊರಗಾಕಿದ್ದಾನೆ, ತಲೆನ ಲಾರಿಯಿಂದ ಹೊರಗಾಕಿದ್ದಾನೆ. ಏ ಸೈಡಿಗೆ ಸರ್ಕೊಳ್ಳೋ, ಸೈಡಿಗೆ ಸರ್ಕೊಳ್ಳೋ ಅಂತ ಇದ್ದಾನೆ, ಕೈನಾಗೆ ಕೂಗ್ತಾ ಇದ್ದಾನೆ. ಇವನು ಹಾರನ್ ಹೊಡಿತಾನೆ ಇದ್ದಾನೆ, ಲೈಟ್ ಬೇರೆ ಹಾಕಿದ್ದಾನೆ. ಮತ್ತು ಅವ ಹತ್ರಕ್ಕೆ ಬಂದಾಗ ಕೇಳಿಸುತ್ತೆ, ನಮ್ಮ ಗಾಡಿಗೆ ಬ್ರೇಕ್ ಫೇಲ್ ಆಗಿದೆ, ಸರ್ಕೊಳ್ಳೋ, ಸಾಯಕ್ಕೆ ಬಂದಿದೇನೋ ಅಂತ ಅಂತಾನೆ. ಏ ಇಲ್ಲ ಇಲ್ಲ, RTO ನಮಗೆ ಲೈಸೆನ್ಸ್ ಕೊಟ್ಟಿದ್ದಾರೆ, ಎಡಭಾಗದಲ್ಲೇ ಹೋಗ್ತೀನಿ ಅಂದರೆ ಏನು ಮಾಡ್ಬೇಕ್ರಿ? ಏನು ಮಾಡ್ಬೇಕು ಹೇಳ್ರಿ? ಸತ್ಯ ಹರಿಶ್ಚಂದ್ರನ ವಂಶದ ಕೊನೆ ತುಂಡು ನಾನು ಹಂಗೆ ಮಾಡೋದು. ಇದು ಅರ್ಥ ಆಗೋಯ್ತಲ್ಲ? ಇದು every rule has an exception ಅನ್ನೋದಕ್ಕೆ ಭಾಗ. ಅದನ್ನು ಆ ಕಡೆಗೆ ಸ್ವಲ್ಪ ಸರಿಸಿಟ್ಬಿಡೋಣ. ಆ ಆರ್ಗ್ಯುಮೆಂಟ್ ಹೇಳಿದ್ರೆ ಎಸ್ಕೇಪಿಸ್ಟ್ ಆ್ಯಟಿಟ್ಯೂಡ್ ಅಂತ ಕರೀತಾರೆ, ಪಲಾಯನವಾದಿ ಅಂತ. ಇವರಿಗೆ ಮೌಲ್ಯವನ್ನು ರಕ್ಷಿಸ್ಕೊಳ್ಳೋಕೆ ಬರಲಿಲ್ಲ. ಇವರು ಕೊಂಡಾಡ್ತಕ್ಕಂಥ ಗ್ರಂಥಗಳು ಅಲ್ಲಿ ರಾಮಾಯಣದಲ್ಲಿ ರಾಮ ಮರದ ಹಿಂದೆ ನಿಂತು ವಾಲಿಯನ್ನು ಕೊಂದ, ಇಲ್ಲಿ ಕೃಷ್ಣನಾಗಿ ಬಂದು ಯುಧಿಷ್ಠಿರನ ಕೈನಲ್ಲಿ ಸುಳ್ಳು ಹೇಳಿಸಿ ದ್ರೋಣಾಚಾರ್ಯನ ಕೊಂದ್ಬಿಟ್ಟ ಅಂತ. ಇವೆರಡನ್ನ ಇಟ್ಕೊಂಡ್ಬಿಟ್ಟು ನಮ್ಗೆ ಯಾವಾಗಲೂ ಹೀಯಾಳಿಸ್ತಾರೆ. ಹೀಯಾಳಿಸೋದವ್ರ ಪದ್ಧತಿ, ನಾವೇನು ಮಾಡೋಕ್ಕಾಗಲ್ಲ. ನಾವು ಅದಕ್ಕೆ ಉತ್ತರ ನಿಮ್ದ್ರಲ್ಲಿ ಸುಳ್ಳಿಲ್ವಾ ಅಂತ ಕೇಳಬಾರ್ದು. ನಿಮ್ದ್ರಲ್ಲಿ ಸುಳ್ಳಿಲ್ವಾ ಅಂದರೆ ಅವಾಗ ಹೇಳ್ದಂಗೆ ಆಗ್ಬಿಡುತ್ತೆ. ಅವ್ರು ಕದ್ದಿಲ್ವಾ ಅಂದರೆ ಇವ್ರು ಕದ್ದಿಲ್ವಾ, ನಮ್ಮದೇ ಎಲ್ಲ ನಿಮ್ಮದೆಲ್ಲ ಬಿಚ್ಚಿಡ್ಲಾ ಅಂತ. ಅದು ಬೇಡ, ಜಸ್ಟಿಫೈ ಮಾಡ್ಕೊಳ್ಳೋಣ. ಜಸ್ಟಿಫೈ ಮಾಡ್ಕೊಳ್ಳುವಂಥ ಸಂದರ್ಭ ಬಂದಾಗ ದ್ರೋಣರ ಪಾತ್ರವನ್ನು ನೀವು ನೋಡಬೇಕು. ಯಾಕೆ ದ್ರೋಣರ ಪಾತ್ರವನ್ನು ನೋಡಬೇಕು ಅಂತಂದರೆ, ಕಷ್ಟ ಸಹಿಷ್ಣು, ಬಹಳ ಬೇರೆ ಬೇರೆ ಕಡೆ ತಮ್ಮ ವಿದ್ಯಾಭ್ಯಾಸವನ್ನು ಮಾಡಿ ಅದನ್ನು ಪರಂಪರಾನುಗತವಾಗಿ ಕರಗತ ಮಾಡಿಕೊಂಡಂಥ ಒಬ್ಬ ಅತ್ಯಂತ ಶ್ರೇಷ್ಠ ಮೇಷ್ಟ್ರು. ಹಸ್ತಿನಾಪುರದಲ್ಲಿ ಮೇಷ್ಟ್ರು ಇದ್ದಂಥವ್ರು ಕಾಲವಾಗ್ಬಿಟ್ರು ಅಥವಾ ಅಲ್ಲೇನೋ ವೇಕೆನ್ಸಿ ಬಿತ್ತು, ಅದ್ರ ಬಗ್ಗೆ ವಿವರಣೆ ನಮಗೆ ಭಾರತದಲ್ಲಿ ಸಿಗೋದಿಲ್ಲ. ಭೀಷ್ಮರು ಕರ್ಕೊಂಬರ್ತಾರೆ ದ್ರೋಣರನ್ನ ಅಲ್ಲಿಗೆ, ಸೇ ವಿಸಿಟಿಂಗ್ ಪ್ರೊಫೆಸರ್ ಅಂತ ಹಸ್ತಿನಾವತಿ ಕರ್ಕೊಂಡು ಬರ್ತಾರೆ ಅವರು. ಕರ್ಕೊಂಬಂದು, ಆಚಾರ್ಯರೇ ನೀವು ಇಲ್ಲಿದ್ದೆಲ್ಲ ಹೇಳ್ಕೊಡ್ಬೇಕು ಅಂತ ಹಂಗೆಲ್ಲ ಹೇಳ್ಕೊಡ್ತಾ ಇರ್ತಾರೆ. ಅಲ್ಲೂ ಕೆಲವು ವಿಚಾರಗಳೆಲ್ಲ ಅಪಭ್ರಂಶಗಳಿದೆ, ಅವ್ರು ಇವ್ರಿಗೆ ಹೇಳ್ಕೊಡ್ಲಿಲ್ಲ, ಏಕ್ಲವ್ಯಂಗೆ ಹೇಳ್ಕೊಡ್ಲಿಲ್ಲ ಅಂತ, ಅದೆಲ್ಲ ಸುಳ್ಳು. ಪೂರ್ತಿ ನಿಮಗೆ ವಿಷಯ ಗೊತ್ತಾಗಬೇಕು ಅಂತಂದರೆ ಸಂಪೂರ್ಣವಾಗಿ ಮಹಾಭಾರತದ ಮೂಲವನ್ನು ಓದಬೇಕು. ನಮ್ಗ್ರಾಚಾರ ಸಂಸ್ಕೃತದಲ್ಲಿದೆ, ನಮಗೆ ಸಂಸ್ಕೃತ ಬರಲ್ಲ, ನಮಗೆ ಬರೋ ಸಂಸ್ಕೃತನೇ ಬೇರೆ.
ಆಯ್ತಲ್ಲ? ಬರ್ದೇ ಇದ್ರೆ ತೊಂದರೆ ಇಲ್ಲ. ಮೂಲ ಭಾರತದ ಯಥಾವತ್ತಾಗಿರ್ತಕ್ಕಂತಹ ಅನುವಾದ ಬಹುತೇಕ ಎಲ್ಲ ಭಾಷೆಗಳಲ್ಲಿ ಇವತ್ತಿದೆ. ಅದನ್ನು ದಯಮಾಡಿ ಓದಿ. ತಥಾಕಥಿತವಾಗಿ ಬಂದಿರತಕ್ಕಂಥ ಸುಳ್ಳನ್ನು ನಾವು ನಂಬ್ಕೊಂಡ್ರೆ ನಮಗೆ ನಾವೇ ಮಾಡಿಕೊಂಡಂಥ ಮೋಸ ಆಗುತ್ತೆ. ಎಷ್ಟು ದಿವಸ ಮೋಸ ಮಾಡ್ಕೊಳ್ಳೋದು? ಅದು ಹೇಗೂ ಇರಲಿ, ದ್ರೋಣರಲ್ಲಿ ಬಂದಿರ್ತಾರೆ. ಅವರು ಬೀಗ ಮಾಡಿದವ್ರಿಗೆ ಬೀಗದ ಕೈ ಮಾಡ್ದಲ್ಲೇ ಅನ್ನೋದು ಗೊತ್ತಿರುತ್ತಾ? ಗೊತ್ತಿರುತ್ತೆ. ಸೊ ಹಾಗಾಗಿ ಎಲ್ಲವನ್ನ ಕೂಡ ತಮ್ಮ ಶಿಷ್ಯರಿಗೆ ಧಾರೆ ಎರೆದು ಕೊಟ್ಟಿರ್ತಾರೆ. ನಿಮ್ಗೆ ಗೊತ್ತಿರುತ್ತೆ, ಅದೇ ಮೇಷ್ಟ್ರು, ಅದೇ ರಮಾಕಾಂತ್ ಅರ್ಚೇಕರು ಕಾಂಬ್ಳಿ ಮತ್ತು ತೆಂಡೂಲ್ಕರ್ಗೆ ಇಬ್ಬರಿಗೂ ಹೇಳ್ಕೊಟ್ಟವರು. ಯಾವ್ದಾದ್ರು ವಿಶೇಷವಾಗಿ ತೆಂಡೂಲ್ಕರ್ಗೆ ಹೇಳಿ ಕಾಂಬ್ಳಿಗೆ ಬಿಟ್ಕೊಟ್ಟಿದ್ರಾ? ಇಲ್ಲ. ಹಾಗೆ ಅರ್ಜುನಂಗೆ ಇತ್ಯಾದಿಗಳಿಗೆಲ್ಲ ಹೇಳ್ಕೊಟ್ಟಿರ್ತಾರೆ. ನಿಮ್ಗೆ ಇನ್ನೊಂದು ಗೊತ್ತಿಲ್ಲ, ದುರ್ಯೋಧನಾದಿಗಳು ಕೂಡ ಬಿಲ್ ಬಿಡೋದು ಕಲ್ತಿರ್ತಾರೆ. ಈಗ MBBSಗೆ ಸೇರಿಕೊಂಡಾಗ ಮೊದಲನೇ ಸರ್ತಿನಲ್ಲಿ ಒಂದು ಹೆಣ ಕುಯಿಸ್ಬಿಟ್ಟು ಯಾವ್ಯಾವ ಅಂಗಾಂಗ ಎಲ್ಲೆಲ್ಲಿರುತ್ತೆ ಅಂತ ಹೇಳಿರ್ತಾರೆ. ಯಾಕೆಂದರೆ ನಾಳೆ ಬೆಳಗ್ಗೆ ಬ್ರೈನ್ ಆಪ್ರೇಷನ್ಗೆ ಅಂತ ಹೋದವನಿಗೆ ಕಿಡ್ನಿ ಮಾಡಿಬಿಟ್ರೆ ಕಷ್ಟ ಅಂತ ಆಗಿದೆ. ಮೊನ್ನೆ ಕೂಡ AMS ಅಲ್ಲಿ ಅವನಿಗೇನೋ ಎಡಗೈನಲ್ಲೇನೋ ತೊಂದರೆ ಆಗಿತ್ತು ಅಂತ ಬರೆದ್ರೆ ಇನ್ನೇನೋ ಯಾವ್ದೋ ಚಾರ್ಟನ್ನು ತೊಗೊಂಡೋಗಿ ಇನ್ನೇನೋ ಆಪ್ರೇಷನ್ ಮಾಡಿ ಇವತ್ತು ಅವನು ಕ್ರಿಮಿನಲ್ ಕೇಸ್ಗಿದ್ದಾನೆ ಜಡ್ಜ್, ಇವನು ಡಾಕ್ಟ್ರು. ಇಂಥ ಪರಿಸ್ಥಿತಿಗಳಿರುತ್ತೆ. ಅದಾದಮೇಲೆ ಎಲ್ಲವನ್ನ 4 ವರ್ಷಗಳಲ್ಲಿ ಓದಾದಮೇಲೆ ನನಗೆ ಇಂಥದ್ರಲ್ಲಿ ತಜ್ಞತೆ ಬೇಕು ಅಂತಾದಾಗ ಆ MSc ಸೇರ್ಕೊಳ್ಳೋ ರೀತಿಯಲ್ಲಿ ಭೀಮ ಗದಾಯುದ್ಧಕ್ಕೆ ಸೇರ್ಕೋತಾನೆ, ಅರ್ಜುನ ಬಿಲ್ಲು ವಿದ್ಯೆಗೆ ಸೇರ್ಕೋತಾನೆ. ಹೀಗೆ ನಕುಲ ಸಹದೇವ್ರನ್ನ ನಾವು ಮರಿತೀವಿ, ಮಹಾನ್ ಶೌರ್ಯರವರು. ನಾವು ಸಮ ಅವ್ರನ್ನ ಡಿಸ್ಕೌಂಟ್ ಮಾಡಿಬಿಡ್ತೀವಿ, ಯಂಗ್ಸ್ಟರ್ಸ್ ಅಂದ್ಬಿಟ್ಟು ಪ್ರಾಮುಖ್ಯತೆ ಕೊಡಲ್ಲ. ಯುಧಿಷ್ಠಿರಂಗೆ ಏನು ಹೇಳ್ತು ಅಂತಂದರೆ ಅವನು ನೇರ ನೇರ ಯಮನ ಅವತಾರ ಅಂತ ಹೇಳ್ತೀವಿ. ಈ ನಮ್ಮ ವಿಚಾರಗಳನ್ನು ತಿಳ್ಕೊಳ್ಳುವಂಥ ಸಂದರ್ಭದಲ್ಲಿ ಸತ್ಯವನ್ನು ನುಡಿತಕ್ಕಂಥದ್ದು ಬಹಳ ಪ್ರಮುಖವಾದ ಒಂದು ವ್ಯಾಲ್ಯೂ ಅಂತ ನಾನು ಇಲ್ಲೊಂದೇ ಕಡೆ ಅಲ್ಲ, ಬಹಳಷ್ಟು ಕಡೆ ಹೇಳಿದ್ದೀನಿ. ಭಾರತೀಯ ಮೌಲ್ಯಗಳಲ್ಲಿ ಮೊದಲು ನಿಂತಕ್ಕಂಥದ್ದು ಸತ್ಯ ನುಡಿತಕ್ಕಂಥದ್ದು ಅಂತ. ಬಹಳ ದೂರ ಹೋಗೋದು ಬೇಡ, ಇಲ್ಲೇ ನಮ್ಮ ಸರ್ವಜ್ಞ ಬರ್ದ, ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ. ಕರೆಕ್ಟ್ ಸರ್, 4ನೇ ಕ್ಲಾಸಲ್ಲಿ ನಮಗೂ ಇತ್ತು, 3 ನಂಬರ್ ಬಂದಿತ್ತು. ಮುಂದೆ ಮುಂದೆ ಎಂಥ ಬಸವಣ್ಣ ಜಾಗ ಇದ್ದಂಥವ್ರು ಕಾಯಕ ಮಾಡಬೇಕು ಅಂತ ಹೇಳಿದ್ರು, ಕಾಯಕದಲ್ಲಿ ಬಂದಂತನ್ನು ತಗೋಬೇಕು ಅಂತ ಹೇಳಿದ್ರು, ನ್ಯಾಯಯುತವಾಗಿ ಅದನ್ನು ಸಂಪಾದನೆ ಮಾಡಬೇಕು ಅಂತ ಹೇಳಿದ್ರು.
ಸ್ವಚ್ಛ ಕನ್ನಡದಲ್ಲೆಲ್ಲ ಬರ್ಕೊಟ್ರು. ಎಲ್ಲ ಬರ್ಕೊಟ್ಟಾದ್ಮೇಲೆ ಏನು ಹೇಳಿದ್ರು, ನೋಡಪ್ಪ, ಕಾಯಕ ಮಾಡಿದಿ, ಸಂಪಾದನೆ ಮಾಡಿದಿ, ಇಷ್ಟಲಿಂಗದ ಪೂಜೆಯನ್ನು ಮಾಡಿದಿ, ಕಾಯಕಕ್ಕೆ ಹೋದಿ, ಸಂಪಾದನೆ ಮಾಡಿದಿ, ನ್ಯಾಯಯುತವಾಗಿ ಬಂದಂಥ ಸಂಪಾದನೆಯನ್ನು ಅವತ್ತೇನು ಬಂದಿತ್ತು ಅದನ್ನು ಮನೆಯ ಗೃಹಿಣಿ ಶರಣೆಗೆ ಕೊಟ್ಟಿದ್ದಿ, ಅವರು ಅಡುಗೆ ಎಲ್ಲ ಮಾಡಿದ್ದಾರೆ. ಇವತ್ತು ನೀನು ಪುಣ್ಯವಂತ, ನಿನಗೆ ಅನ್ನ ಸಿಕ್ಕಿದೆ, ನಿನ್ನಂಗೆ ಪುಣ್ಯವಂತರು ಇನ್ನೊಬ್ರು ಇಲ್ದಲ್ಲೇ ಇರ್ಬೋದು, ಯಾರು ಇದ್ದಾರಾ ಅಂತ ಅವ್ರನ್ನ ಕಾಯಿ, ನೀನು ಊಟದ ಸಂದರ್ಭಕ್ಕೆ ಬರ್ಬೋದು. ಇವತ್ತು ನನಗೆ ಸಿಕ್ಕಲಿಲ್ಲ, ಭಗವಂತ ನನಗೆ ಕರುಣೆ ತೋರಿಸಲಿಲ್ಲ, ನನಗೇನಾದ್ರು ಇದೆಯಾ ಅಂತ ಕೇಳ್ಕೊಂಡು ಬರ್ಬೋದು ಅಂಥವ್ರನ್ನ ಕರಿ. ಶಿವ ಆ ರೂಪದಲ್ಲಿ ಬಂದಿರ್ತಾನೆ, ನೀನು ಅವನು ಕೊಡು. ಅವನು ಕೊಟ್ಟು ತಿಂದು ಮಿಕ್ಕಿದ್ದಕ್ಕೆ ಪ್ರಸಾದ ಅಂತ ಕರಿತೀವಿ, ಏನು ಕೊಡ್ತೀವೋ ಅದಕ್ಕೆ ದಾಸೋಹ ಅಂತ ಕರಿತೀವಿ ಅಂದರು. ಅದು ಹಸಿದವರಿಗೆ ಅನ್ನವನ್ನು ಇಕ್ಕಲಿಬೇಕು ಅಂತ ದಾಸರು ಬರೆದರು. ಬಸವಣ್ಣ ಬೇರೆ ದಾಸರು ಬೇರೆನಾ? ಇಲ್ವಲ್ಲ. ಅನ್ನ ಇಡೋದು ಮುಖ್ಯ. ಯಾಕೆಂದರೆ ಕಲಿಯುಗೆ ಅನ್ನಗತ ಪ್ರಾಣ ಅಂತ. ಕಲಿಯುಗದಲ್ಲಿ 2 ದಿನ ಊಟ ಮಾಡದೇ ಇದ್ದರೆ ಮನುಷ್ಯ ಸತ್ತು ಹೋಗ್ತಾನೆ ಅಂತ. ಹಾಗಾಯಿತು. ನೆಕ್ಸ್ಟ್ ಏನು ಮಾಡಿದ್ರು ಸರ್ವಜ್ಞರು ಹೇಳಿದ್ದು ಅಂದರೆ ನನ್ನಿಯನ್ನು ನುಡಿಯುವುದು ಅಂತ. ಗ್ರಾಚಾರ ರೀ, ನಮ್ಗೆ ಸಂಸ್ಕೃತ ಅಷ್ಟೇ ಅಲ್ಲ, ಕನ್ನಡನೂ ಬರ್ತಾ ಇಲ್ಲ ಈಗ. ನನ್ನಿ ಅನ್ನೋ ಪದನ ಕೇಳಿದೆ ನಾನು, ಸುಮಾರು ಜನ ಸ್ನೇಹಿತರನ್ನು ಕೇಳಿದೆ, ವಿದ್ಯಾಕಾಶಿ ಅನ್ನಿಸ್ಕೊಂಡಿಂತ ಧಾರವಾಡದಲ್ಲೇ ಕೇಳಿದೆ ಈ ಥರ ಒಂದು ಸಭೆಯಲ್ಲಿ. ಸರ್ವಜ್ಞನ ನಾಡು ಅಂತ ಕರೆಸ್ಕೊಂಡಿದ್ದ ಹಾವೇರಿನಲ್ಲೇ ಇಲ್ಲ, ಇನ್ನೆಲ್ಲಿ? ಆವಾಗ ನೋಡಿದ್ರೆ ನನ್ನಿ ಅಂತಂದರೆ ಅದು ಅಚ್ಚ ಕನ್ನಡ ಪದ, ಸತ್ಯಕ್ಕೆ ಇರ್ತಕ್ಕಂಥ ಪದ ನನ್ನಿ ಅಂತ. ನಮ್ಮ ಸೋಮೇಶ್ವರವರು ಮುಂದಿನ ಎಪಿಸೋಡ್ನಲ್ಲಿ ಪದ ಪರಿಚಯ ಮಾಡಿಕೊಡುವಾಗ ಅದನ್ನು ಖಂಡಿತ ಮಾಡಿಕೊಡ್ತಾರೆ. ತನ್ನಂತೆ ಇತರರ ಬಗ್ಗೆ ದೊಡ್ಡ ಕೈಲಾಸ ಭಿನ್ನಾಣವಕ್ಕು ಅಂತ ಹೇಳ್ದ. ನಿನಗೆ ಆಗ್ತಕ್ಕಂಥ ತೊಂದರೆ ನನಗಾಯಿತು ಅಂತ. ಇದೇ ಒಬ್ಬ ದುರ್ಯೋಧನನಿಗೆ ಅವನ ಹೆಂಡತಿ ಗೊತ್ತಾಯ್ತಲ್ಲ, ಅವಳನ್ನು ಈ ಥರ ಕರೆದಿದ್ದಿದ್ರೆ, ನಾವು ಹೆಸರು ಹೇಳೋದು ಬೇಡ ಪಾಪ, ಇನ್ನು ಅವಳು ಹೆಣ್ಣೆ, ಗೊತ್ತಾಯ್ತಲ್ಲ, ಅವನಿಗೇನು ಅನ್ನಿಸ್ತಿತ್ತು ಅವತ್ತು? ಖುಷಿ ಅನ್ನಿಸ್ತಿತ್ತೇನೋ? ಇವ್ರ ಮನೆ ಹುಡುಗಿರಿ ಓಡೋಗ್ಬಿಟ್ಲಂತೆ ಅಂತ. ನಿಮ್ಮನೆ ಹುಡುಗಿ ಓಡೋಗಿದ್ರೆ ಹಂಗೆ ಡಾಣ ಡಂಗುರ ಪ್ರಚಾರ ಮಾಡ್ತೀರಾ? ಪೋಕ್ಸೋ ಕಾಯ್ದೆನಲ್ಲಿ ಮಾಧ್ಯಮದವ್ರ ಮೇಲೆ ಅದಕ್ಕೋಸ್ಕರ ಅಂಕುಶ ಹಾಕಿದ್ದಾರೆ. ಆ ಯಾವ್ದಾದ್ರು ಆ ಥರ ತೊಂದರೆಗೊಳಪಟ್ಟ ಹುಡುಗಿಯ ಒಂದು ವೇಳೆ ಶಾಲೆ ವಿದ್ಯಾರ್ಥಿ ಆಗಿದ್ದರೆ ಶಾಲೆಯ ಯೂನಿಫಾರ್ಮ್ ಕೂಡ ತೋರಿಸ್ಕೂಡ್ದು ಅಂತ ಹೇಳಿದ್ದಾರೆ. ಇಷ್ಟು ನಮ್ಮ ಸಮಾಜದಲ್ಲಿ ಅವ್ರಿಗೆ ರಕ್ಷಣೆ ಕೊಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಾವೇನು ಮಾಡಿದ್ವಿ?
ಮೇ ಬಿ ಧೃತರಾಷ್ಟ್ರಂಗೆ ಕಾಣ್ದಲ್ನೇ ಇರ್ಬೋದು, ದುರ್ಯೋಧನನಿಗೆ ಒಂದು ಸದಿಚ್ಛೆ ಇಲ್ದಲ್ನೇ ಇರ್ಬೋದಾಗಿತ್ತು, ಕುಕೃತ್ಯಕ್ಕೆ ಪ್ರೇರಣೆ ಆಗಿರ್ಬೋದಾಗಿತ್ತು. ದ್ರೋಣಾಚಾರ್ಯರು ಕಣ್ಣನ್ನು ಆ ಕಡೆ ತಿರ್ಸ್ಕೊಂಡಿರ್ಬಿಟ್ರು, ಭೀಷ್ಮಾಚಾರ್ಯರು ತಲೆ ಕೆಳಗಾಕ್ಬಿಟ್ರು ಅಂತ ಅನ್ಕೊಂಬೇಡ. ತನ್ನಂತೆ ಇತರರ ಬಗೆದೊಡೆ ಅಂತ ಅನ್ನಿಸ್ಬೇಡವಾ? There are two words in English. ಒಂದು ಸಿಂಪತಿ ಅಂತ, ಇನ್ನೊಂದು ಎಂಪತಿ ಅಂತ. ಸಿಂಪತಿ ಅಂದರೆ ಕನಿಕರ. ಆದ ಘಟನೆ ಆದ ಮೇಲೆ ನಾವು ತೋರಿಸ್ತಕ್ಕಂಥದ್ದು ಕನಿಕರ. ಘಟನೆ ಆಗದೇ ಇರೋ ಥರ ತಡಿತಕ್ಕಂಥದ್ದು ಇದೆಯಲ್ಲ, ಅದು ಎಂಪತಿ ಅಂತ. ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನಾಣಕ್ಕೂ, ಬೇರೆ ಕೈಲಾಸ ಯಾಕೆ ಬೇಕೋ, ಇಲ್ಲೇ ಆನಂದವಾಗಿದ್ಬಿಡು ಅಂತ ಸರ್ವಜ್ಞ ಹೇಳಿರ್ತಕ್ಕಂಥದ್ದು. ಹೀಗೆ ದ್ರೋಣಾಚಾರ್ಯರು ಆಗ ಮಾಡಿದಂತಹ ಒಂದು ಕುಕೃತ್ಯ ಏನಿತ್ತು, ಸುಮ್ಮನಿದ್ದಿದ್ದು. ಮತ್ತು ಈ ಮಿಸೈಲ್ ಟೆಕ್ನಾಲಜಿ ಅಂತ ಈಗ ಎಲ್ರಿಗೂ ಗೊತ್ತು. ಇಸ್ರೇಲು, ಇರಾನು ಇವೆಲ್ಲ ಆಗೋಗ್ಬಿಟ್ಮೇಲೆ ಐರನ್ ಡ್ರೋಮು ಅದು ಇದು ಎಲ್ಲ ಗೊತ್ತಾದ ಮೇಲೆ ನಮ್ಗೆ ಅನ್ಸಕ್ಕೆ ಶುರು ಆಗ್ಬಿಟ್ಟಿದೆ, ಓ ಹಿಂಗೆ ಹೋಗುತ್ತೆ, ಅದು ಹಿಂಗೆ ತಡೆದು ಬಿಡುತ್ತೆ ಅಂತ. ಅಶ್ವತ್ಥಾಮಂಗೆ ಅದನ್ನು ಕೊಡ್ತಕ್ಕಂತಹ ಅಧಿಕಾರ ದ್ರೋಣರಿಗಿರಲಿಲ್ಲ. ಬ್ರಹ್ಮಾಸ್ತ್ರವನ್ನು ಉಪಯೋಗ ಮಾಡ್ತಕ್ಕಂಥ ಜ್ಞಾನವನ್ನು ಅಶ್ವತ್ಥಾಮನಿಗೆ ಕೊಡುವಂತಹ ಶಕ್ತಿ, ಅಧಿಕಾರ ದ್ರೋಣರಿಗಿರಲಿಲ್ಲ. ದ್ರೋಣರು ಏನು ಮಾಡಿಬಿಡ್ತಾರೆ, ಪುತ್ರ ಪ್ರೇಮದಿಂದ ಆ ಒಂದು ಕಲೆಯನ್ನು, ಬ್ರಹ್ಮಾಸ್ತ್ರವನ್ನು, ವಿದ್ಯೆಯನ್ನು ಅಶ್ವತ್ಥಾಮನ್ಗೆ ಹೇಳ್ಕೊಟ್ಟಿರ್ತಾರೆ. ಅಲ್ಲಿದೆಯಲ್ಲ ನಾರ್ತ್ ಕೊರಿಯಾ ಅಂತ ಎಲ್ರಿಗೂ ಗೊತ್ತಲ್ಲ. ಅವನು ಕಂಡ್ರೆ ಯಾಕೆ ಹೆದರ್ತಾರೆ ಹೇಳಿ? ಹಾರಿಸ್ತೀನಿ ಹಾರಿಸ್ತೀನಿ ಅಂತ. ಬ್ರಹ್ಮಾಸ್ತ್ರನೂ ಹಾಗೆ ಅಂತ ತಿಳ್ಕೊಳ್ಳಿ. ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ಎದುರುಗಡೆ ಇರ್ತಕ್ಕಂಥವನು ಯಾವುದೋ ಪುಡಿ ಹೂಳ, ನಮ್ಮಲ್ಲಿ ಹೇಳ್ತೀವಲ್ಲ, ಲಾಸ್ಟ್ ಬ್ಯಾಟ್ಸ್ಮನ್ ಬಂದಾಗ ಇವನು ಬೌಲಿಂಗು ಸಿಕ್ಕಾಪಟ್ಟೆ ಹಾಕೋದು, ಆ ಲಾಸ್ಟ್ ವಿಕೆಟ್ ತೆಗ್ಬಿಟ್ಟು I I ಅನ್ನೋದು. ತೆಗಿಬೇಕಾಗಿತ್ತು ಡಬಲ್ ಸೆಂಚುರಿ ಹೊಡಿಯೋಕ್ಕೆ ಮುಂಚೆ ಅವನ ವಿಕೆಟ್ನ, ಅವಾಗ ನಿನ್ನ ಬೌಲರ್ ಅಂತ ಒಪ್ಕೋತಿದ್ದೆ. ಅವನು ಯಾವನಿಗೋ ಬ್ಯಾಟ್ ಹಿಡ್ಕೊಳ್ಳೋಕೆ ಬರಲ್ಲ, ಬಾಲಂಗೋಚಿಗೆ ಅವನಿಗೆ ಹಾಕ್ಬಿಟ್ಟು ಆ ಹಾ ಹಾ ಅಂತ ಅನ್ನೋದು. ಆ ಥರ ದ್ರೋಣರು ಏನು ಮಾಡ್ತಾರೆ ಅಂದರೆ, ಯುದ್ಧ ಸಂದರ್ಭದಲ್ಲಿ ತಾವು ಯುದ್ಧ ಮಾಡ್ತಿರ್ತಕ್ಕಂಥವ್ರಿಗೆ ಕೇವಲ ಸಣ್ಣ ಸಣ್ಣ ಸೈನಿಕರು ಇರ್ತಾರೆ. ಆ ಸಣ್ಣ ಸಣ್ಣ ಸೈನಿಕರ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಡ್ತಾರೆ. ಅದರಿಂದನೇ ನಿಮ್ಗೆ ಅವತ್ತಿಂದ ಬಂದಿದ್ದು ಗಾದೆ ಏನು, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಬಂತು. ಯಾಕೆ ಅದನ್ನು ಮಾಡಿರ್ತಾರೆ ದ್ರೋಣರು ಅಂತಂದರೆ, ವ್ಯಾಸರು ಹೇಳ್ತಾರೆ ಆ ಸಂದರ್ಭದಲ್ಲಿ, ಇವತ್ತು ದ್ರೋಣರು ಹೋಗ್ತಿರ್ತಕ್ಕಂಥದ್ದನ್ನು ನೋಡ್ತು ಅಂತಂದರೆ ನಮಗೆ ಸೋಲು ಖಚಿತ ಅಂತ ಹೇಳ್ತಾರೆ ವ್ಯಾಸರು. ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಇವತ್ತು ನಾವು ಸೋತ್ವಿ, the way in which the Drona is fighting ಅಂತ. 1 ಲಕ್ಷ ಜನರನ್ನು ಕೊಂದಿರ್ತಾರೆ ಅವರು.
ನಮಗೆ ಇವಾಗೆಲ್ಲ ಬಬ್ರು ವಾಹನ ಪಿಕ್ಚರ್ ನೋಡಿದಾಗ ತೋರಿಸ್ತಾರಲ್ಲ, ಒಂದು ಬಾಣ ಬಿಟ್ಟರೆ 10 ಬಾಣ ಹೋಗುತ್ತೆ ಅಂತ. ಅವತ್ತೇನಂದ್ವಿ? ರೀಲ್ ಬಿಟ್ಟ ಅಂದ್ವಿ. ಇವತ್ತು ಅಲ್ಲಿ ಆರಿಸಿದಾಗ ಒಂದು ಹೋಗಿ ಉಯ್ಯ್ ಅಂತ ಹೋಗುವಾಗ ಕಾಣುತ್ತಾ ನಿಮಗೆ? ಆ ಕಲೆ ಕರಗತವಾಗಿತ್ತು. ಬಾಣ ಅಂತಂದರೆ ನೀವು ಹಿಂಗೆ ಇಟ್ಕೊಂಡು ಹಿಂಗೆ ಬಿಡೋದು ಅಂತಲ್ಲ, ಶಸ್ತ್ರಾಸ್ತ್ರಗಳು ಅಂತ ಕರೆದಿದ್ವಿ ನಾವು. ಶಸ್ತ್ರ ಬೇರೆ, ಅಸ್ತ್ರ ಬೇರೆ. ಪಾಶುಪತಾಸ್ತ್ರವನ್ನು ತೆಗೆದುಕೊಂಡಿದ್ದ ಅಂತ ಹೇಳ್ತಾರೆ. ಒಂದು ನ್ಯೂಕ್ಲಿಯರ್ ಬಾಂಬ್ ತಯಾರು ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ರು ಅಂತ ನಮಗೆ ಗೊತ್ತಾಗಿದೆ. ಈ ದೇಶದಲ್ಲಿ ಅದನ್ನು ಪ್ರಯತ್ನ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ಗುಟ್ಟಾಗಿ ಮಾಡಿದ್ರು ಅಬ್ದುಲ್ ಕಲಾಂ ಅನ್ನೋರು ಗೊತ್ತಿದೆ. ಅದನ್ನು ಸಾಗಿಸೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ರು ಅನ್ನೋದು ಗೊತ್ತಿದೆ. ಇವತ್ತಿನ ದಿವಸ ಇಂಟರ್ವ್ಯೂ ಎಲ್ಲ ಯೂಟ್ಯೂಬಲ್ಲಿದೆ ನೋಡಿ. ಅಲ್ಲಿ ಹೇಳ್ತಾರವರು, ಭಾಳ ಒಂಥರ ರಹಸ್ಯವಾಗಿ ಮಾಡಿ ಅದನ್ನು ತೆಗೆದುಕೊಂಡು ಹೋಗಿ ರಾಜಸ್ಥಾನದಲ್ಲಿ ಒಂದು ಮರುಭೂಮಿನಲ್ಲಿ ತೆಗೆದುಕೊಂಡು ಹೋಗಿ ಆ ಮರುಭೂಮಿನಲ್ಲಿ ಅದರದ್ದು ಪರೀಕ್ಷೆ ಮಾಡಿ ಸರಿ ಹೋಯ್ತಾ ಇಲ್ವಾ ಅಂತ ಚೆಕ್ ಮಾಡಬೇಕು. ಅದಕ್ಕೆ ಆ ಪ್ರಾಜೆಕ್ಟ್ಗೆ ಒಂದು ಹೆಸರಿಟ್ಟಿದ್ರು, ಬುದ್ಧ ನಕ್ಕಾಗ ಅಂತ. When Buddha laughs ಅಂತ ಆ ಪ್ರಾಜೆಕ್ಟ್ ಹೆಸರು. ಇವಾಗ ನೀವು ಯೂಟ್ಯೂಬ್ ಹಾಕಿದ್ರೆ ಗೊತ್ತಾಗುತ್ತೆ. ಈಗಿನ ಥರ ಮೊಬೈಲ್ ಇರಲಿಲ್ಲ, ಏನೂ ಇರಲಿಲ್ಲ, ಭಾಳ ರಹಸ್ಯವಾಗಿ ವಿಷಯ ಮಾಡಬೇಕಾಗಿತ್ತು. ಆ ಸಮಯ ಆ ಸಂದರ್ಭ ಎಲ್ಲ ತೆಗೆದುಕೊಂಡ್ರು ಪೋಖ್ರಾನ್ ಅಂತ. ಇವತ್ತು ನಮಗದು ಟೂರಿಸ್ಟ್ ಸ್ಪಾಟು ಅಲ್ಲ. ರಾಜಸ್ಥಾನಕ್ಕೆ ಯಾರು ಹೋದರೆ ಪೋಖ್ರಾನ್ಗೆ ಹೋಗ್ತೀರಾ ಅಂತ ಕೇಳ್ತಾರೆ. ಹೋಗ್ಬಿಟ್ಟು ನೋಡ್ಕೊಂಬರ್ಬೇಕು, ಅಲ್ಲೇನಿಲ್ಲ ನೋಡೋಕ್ಕೆ, ಸುಮ್ಮನೆ ನೋಡ್ಕೊಂಬರ್ಬೇಕು ಅಷ್ಟೆ. ಅಲ್ಲಿ ಆ ಪೋಖ್ರಾನನ್ನ ಸಂದರ್ಭದಲ್ಲಿ ಮಾಡಿದಾಗ ಇಡೀ ರಾತ್ರಿ ವಾಜಪೇಯಿಯವರು ಎದ್ದು ಕೂತಿರ್ತಾರೆ. ಇಡೀ ರಾತ್ರಿ ಇದು ಸಕ್ಸಸ್ ಆಯಿತೋ ಬಿಡ್ತೋ ಅಂತ. ಕೊನೆಗೆ ಅಲ್ಲೆಲ್ಲಿಂದನೋ ಒಂದು ಟೆಲಿಫೋನ್ ಮುಖಾಂತರ ಅವ್ರು ಬರುತ್ತೆ, ಆನ್ಸರ್ ಇಷ್ಟೇ, ಬುದ್ಧ ನಕ್ಕ ಅಂತ. ಅವತ್ತಿನಿಂದ ನಮ್ಮ ರಾಷ್ಟ್ರಕ್ಕೆ ಪ್ರಾಪಂಚಿಕವಾಗಿ ಒಂದು ಮಾನ್ಯತೆ ಸಿಕ್ತು. ಈಗ ನಮ್ಮ ತಂಟೆ ಮೇಲೆ ಯಾರನ್ನ ಊಯ್ ಉಯ್ ಅಂತ ಸುಮ್ಮನೆ ಕಾಲು ಕೆದರ್ಕೊಂಡು ಜಗಳಕ್ಕೆ ಬರಲ್ಲ. ಅಂತಹ ಅಸ್ತ್ರಗಳನ್ನು ಅಂದಿನ ಒಂದು ಮಹಾಭಾರತದ ಯುದ್ಧದಲ್ಲಿ ಕಂಡುಕೊಂಡಿದ್ರು. ಬಾಣ ಬಿರುಸುಗಳು ಅಂತ ಬರುತ್ತೆ. ನರಕಾಸುರನನ್ನು ವಧೆ ಆದ ತಕ್ಷಣ ಆಕಾಶವೆಲ್ಲ ಬಾಣ ಬಿರುಸುಗಳಿಂದ ತುಂಬಿತ್ತು ಅಂತ. ಅಲ್ಲಿಗೆ ನಿಮಗೆ ಕೆಮಿಕಲ್ ರಿಯಾಕ್ಷನ್ ಹಾಕಿ ಇಲ್ಲಿ ಬೆಂಕಿ ಹಚ್ಚಿದ್ರೆ ಮೇಲ್ಗಡೆ ಹೋಗಿದ್ದು ಸಿಡಿದು ಬಣ್ಣ ಬಣ್ಣಗಳನ್ನ ಕೊಡಬೇಕು ಅಂತ ಗೊತ್ತಿತ್ತಲ್ವ ನಮಗೆ? ಯೋಚನೆ ಮಾಡಿ. ಹಾಗಾಗಿ ಅಂತಹ ವಿಶೇಷವಾದ ಜ್ಞಾನವನ್ನು ಪಡ್ಕೊಂಡಿತ್ತು. ಅದಕ್ಕೆ ಸಂಶೋಧನೆಗಳಾಗ್ತಾ ಇದೆ, ಆಗಬೇಕು. ನಾನು ಆಗಲೇ ಹೇಳಿದ್ದೀನಿ, ನನಗೆ ಸಂಶೋಧನೆಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಳೋಷ್ಟು ಆಯುಸ್ಸಿಲ್ಲ.
ತಾಸು ಬಾರಿಸುತ್ತಿದೆ ಕೇಳಿದೆಯಾ ಅಂತ ದಾಸರು ಎಚ್ಚರಿಸ್ಬಿಡ್ತಾರೆ, ನಾಳೆ ನಿಂದೇ ಪಾಸ್ಪೋರ್ಟು ಅಂತ. ಹ್ಞೂ, ಅದಕ್ಕೂ ಭಾಳ ವಿಶೇಷವಾಗಿ ರಸವತ್ತಾಗಿರ್ತಕ್ಕಂಥ ಸುಭಾಷಿತ ಇದೆ. ಈ ರಾಜರುಗಳಿಗೆಲ್ಲ ಹೊಗಳು ಭಟ್ರು ಅಂತಿರ್ತಿದ್ರು. ಅವನು ಯಾವತ್ತೋ ಒಂದಿನ ಹೇಳ್ದ, ಒಂದು ಕವಿತೆ ಓದಿ ಹೇಳ್ದ, ಹೆಂಡತಿ ಜೊತೆ ಜಗಳ ಕಾದ್ಬಿಟ್ಟಿದ್ದ ಅಂತ ಕಾಣುತ್ತೆ ಅಂತಃಪುರದಲ್ಲಿ. ಇವನಿಗೆ ಅದು ರುಚಿಸ್ಲಿಲ್ಲ. ಯಾರಿಗೆ? ರಾಜಂಗೆ. ಏ, ಇವನಿಗೆ ಮರಣದಂಡನೆ ಹಾಕ್ರು ಅಂತ. ಆ ಕವಿ ಹೆಸರು ಬುಕ್ಕುಂಡ ಅಂತ. ಏನಂತ ಅವನ ಹೆಸರು? ಬುಕ್ಕುಂಡ ಅಂತ ಅವನ ಹೆಸರು. ಸರಿ, ಮರಣದಂಡನೆ ದಿನ ಬಂತು. ಕೊನೆ ಆಸೆ ಏನಪ್ಪ ಕೇಳು, ಇನ್ನೊಂದು ಕವನ ಬರೆದ್ಬಿಟ್ಟಿದ್ದೀನಿ, ಓದ್ಬಿಡ್ಲ ಅಂತ. ಹೆಂಗೋ ಸಾಯ್ತಾನೆ, ಓದ್ಕೊಳ್ಳಿ ಹೋಗಿ ಓದ್ಬಿಟ್ರು. ಆಗ ಅವನು ಹೇಳ್ತಾನೆ, ಭಟ್ಟಿರ್ನಷ್ಟ ಭಾರವೀ ನಷ್ಟ ಭಿಕ್ಷುರ್ನಷ್ಟ ಭೀಮಸೇನೋಪಿ ನಷ್ಟ ಬುಕ್ಕುಂಡೋಹಂ ಭೂಪತಿತ್ವಂ ಅಂದ್ಬಿಡ್ತಾನೆ. ಹೋ ಸಾಕು ಸಾಕು ನಿಲ್ಲಿಸು ಅಂದ್ಬಿಡ್ತಾನೆ ರಾಜ. ಏನಂಗಂದ್ರೆ ಅಂತ ಕೇಳ್ತಾರೆ. ಸಂಸ್ಕೃತ ಬಿಟ್ಟವಲ್ಲ, ಗೊತ್ತಾಗಲ್ಲ. ಭಟ್ಟಿ ಅಂತ ಒಬ್ಬ ಕವಿ ಇರ್ತಾನೆ, ಅವನು ಸತ್ತೋದ ಅಂತಾನೆ. ಸರಿ, ಭಾರವಿ ಅವನು ಸತ್ತೋದ. ಭಿಕ್ಷು ಒಬ್ಬ ಭಿಕ್ಷುಕ ಇದ್ದ, ಅವನು ಸತ್ತೋದ. ಭೀಮಸೇನಾಪಿ ನಷ್ಟ, ಭೀಮಸೇನನ್ನು ಸತ್ತೋಗ್ಬಿಟ್ಟ. ಬುಕ್ಕುಂಡೋಹಂ ಬಾಬಾ ಬಿ ಬಿ ಬೂ ಬಂತಲ್ಲ, ನಾನು ಬುಕ್ಕುಂಡ. ಭೂಪತಿತ್ವಂ, ನಾನು ನೆಗೆದ್ಬಿಟ್ರೆ ನೆಕ್ಸ್ಟ್ ನಿನ್ ಟರ್ನು ಅಂತ. ಅದಕ್ಕೆ ಇವನು ಹೇಳ್ದ ಮರಣದಂಡನೆ ಕ್ಯಾನ್ಸಲ್ ಅಂತ. ಹಾಗೆ ಯಾರಿಗೆ ಯಾವ ಕ್ಷಣದಲ್ಲಿ ಅಂತಕ ಬರ್ತಾನೆ ಅಂತ ಗೊತ್ತಿಲ್ಲ. ದಾಸರು ಹೇಳ್ತಾರೆ, ಅಂತಕನ ದೂತರಿಗೆ ಕಿಂಚಿತ್ತು ದಯವಿಲ್ಲ ಅಂತ. ಇಂತಹ ಎಲ್ಲ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಉತ್ತಮ ಸಾರಗಳನ್ನು ಇಟ್ಕೊಂಡಿರ್ತಕ್ಕಂಥದ್ದನ್ನು ತಿಳ್ಕೊಂಡಂಥ ದ್ರೋಣರು ನಿರಪರಾಧಿಗಳ ಮೇಲೆ ಯುದ್ಧ ಅಂದರೆ ಹಾಗೇನೇ 18 ದಿವಸಗಳಲ್ಲಿ 18 ಅಕ್ಷೋಹಿಣಿ ಸೈನ್ಯ ನಿರ್ನಾಮವಾಗ್ಬಿಡುತ್ತೆ. ಏನೂ ಪಾಪ ಮಾಡದೇ ಇರತಕ್ಕಂಥ ಅವರ ಹೆಂಡತಿಯರು ವಿಧವೆಯರಾಗ್ಬಿಡ್ತಾರೆ, ರಕ್ತದ ಕೋಡಿ ಹರಿದೋಗುತ್ತೆ, ಮಕ್ಕಳುಗಳು ಅನಾಥರಾಗ್ಬಿಡ್ತಾರೆ. ಡಿವ್ಯಾಸ್ಟೇಟಿಂಗ್ ಎಷ್ಟು ಅನಿಸುತ್ತೆ ನಮಗೆ, ಯಾಕಾಯಿತು ಅಂತ ಕೇಳ್ತಾನೆ. ಆಗ ನಾವು ಅಲ್ಲಿಗೆ ಹೋಗ್ಬೇಕಾಗುತ್ತೆ. ಧರ್ಮ ಅಧರ್ಮ, ಪುನಃ ಪುಟ್ಟಣ್ಣ ಕಣಗಾಲರ ಚಿತ್ರದ ಹಾಡು ಎಲ್ಲ ಇಂಪ್ಯಾಕ್ಟ್ ಆಗುವಂಥದ್ದು ನಾವು ಕೇಳಲ್ಲ. ಸಾವಿರ ಸಾವಿರ ಯುಗ ಯುಗ ಕಳೆದರು ಸಾಗಿದೆ ಸಂಗ್ರಾಮ, ದುರ್ಜನ ಸರ್ಜನ ಸಂಗ್ರಾಮ, ದುರ್ಜನ ಸರ್ಜನ ಸಂಗ್ರಾಮ. ಸೇಮ್ ಪಡುವಾರಹಳ್ಳಿ ಪಾಂಡವರು ಒಬ್ಬ ಸನ್ಯಾಸಿ ಕೈಲಿ ಹೇಳಿಸ್ತಾರೆ ಇದನ್ನು ಹಾಡು. ದಯವಿಟ್ಟು ಯೂಟ್ಯೂಬಲ್ಲಿ ಇವತ್ತೇ ಹೋಗಿ ನೋಡಿ, ಆ ಸೀನ್ ನೋಡಿ. ಆ ಊರಿನ ಸಾಹುಕಾರ ಮಾಡಿದಂಥದ್ದು, ಆ ಸನ್ಯಾಸಿನ ತನ್ನ ಕಾಲು ಕೆಳಗಡೆ ಹಾಕಿ ಹೊಸಕ್ತಾ ಇರೋದು, ಅದಕ್ಕೆ ಅವನ ಚೇಲ, ಅವನಿಗೆ ಮುಸುರಿ ಕೃಷ್ಣಮೂರ್ತಿ, ಅವನಿಗೇನೋ ಕನೆಕ್ಷನ್ ಕಾಳಪ್ಪ ಅಂತಲೇ ಏನೋ ಹೆಸರಿಟ್ಟಿರ್ತಾರೆ. ಅವನಿಗೆ ಹೇಳ್ತಾನೆ, ಸಾಹುಕಾರರೇ ಧರ್ಮ ಎಲ್ಲಿದೆ ಅಂತ ಅವನು ಕೇಳೋದು. ನಿಮ್ಮ ಕಾಲು ಕೆಳಗಡೆ ಬಿದ್ದು ವಿಲು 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 ಅಂತ ಒದ್ದಾಡ್ತಾ ಇದೆ ಅಂತ.
ಆಗಿದ್ದಂತಹ ಒಂದು ಘಟನೆ ಬಗ್ಗೆ ಮರುಗರು ಎಷ್ಟೋ ಜನ ಸತ್ತೋಗ್ಬಿಟ್ರು ಅಂತಂದರೆ we will hold an inquiry ಅಂತಾರೆ. ಕನೆಕ್ಷನ್ ಕಾಳಪ್ಪಂಗಿಂತ ಹತ್ತತ್ತ ಅಲ್ವಾ ಇದು? ಯೋಚನೆ ಮಾಡಿ, ಯೋಚನೆ ಮಾಡಿ. ಅಂತಹ ದ್ರೋಣರು ಮಾಡಿದಂಥ ಹೀನ ಕೃತ್ಯಕ್ಕೆ ತಕ್ಕದಾದ ಶಿಕ್ಷೆ ಏನು ಅಂತ ಬರುತ್ತೆ. ಒಂದು ಕಡೆ ದ್ರೋಣರ ಪ್ರತಾಪ, ಅವ್ರ ಕೈಲಿದ್ದಂತಹ ಆ ವಿದ್ಯೆಗಳು, ಮತ್ತೊಂದು ಕಡೆ ಸಜ್ಜನರಿಗೆ ತೊಂದರೆ ಆಗ್ತಾ ಇದೆ. ಈಗ ಈ ಸಂದರ್ಭದಲ್ಲಿ ಮಾಡಬೇಕು, ದ್ರೋಣರನ್ನ ನಿಲ್ಲಿಸಬೇಕು. ಆಗ ಕೃಷ್ಣ ಬರ್ತಾನೆ, ವ್ಯಾಸರು ಬರೋದಿಲ್ಲ, ಕೃಷ್ಣನ ಮುಖಾಂತರ ಹೇಳಿಸ್ತಾರೆ. ಏನಂತ ಹೇಳಿಸ್ತಾರೆ ಅಂದರೆ, ಇದೊಂದು ಸಂದರ್ಭದಲ್ಲಿ ನೀನು ಕೇವಲ ಧರ್ಮವನ್ನು ನಂಬಿಕೊಂಡು ಯುದ್ಧವನ್ನು ಮಾಡಿದ್ರೆ ನೀನು ಸೋಲು ಖಚಿತ. ಇಲ್ಲಿ ಒಂಚೂರು ನಾನು ಧರ್ಮವನ್ನು ಬಿಡಬೇಕು, ನನ್ನ ಸ್ವಾರ್ಥ ಏನಿಲ್ಲ, ಧರ್ಮ ಉಳಿಬೇಕು. ಧರ್ಮ ಉಳಿಬೇಕು ಅಂತಾಯಿತು ಅಂತಂದರೆ ಸಣ್ಣ ಪ್ರಮಾಣದ ಅಧರ್ಮ ನಡೆದು ಹೋಗಲಿ ಅಂತ ಹೇಳ್ತಾನೆ. ಆಗ ಅಶ್ವತ್ಥಾಮ ಅಂತಕ್ಕಂಥ ಒಂದು ಆನೆ ಏನಿರುತ್ತೆ ಇವರ ಸೈನ್ಯದ್ದನ್ನೇ, ಅದನ್ನು ಭೀಮಸೇನ ಹೋಗಿ ಹೊಡೆದು ಕೊಂದು ಹಾಕ್ಬಿಡ್ತಾನೆ. ಆ ಹೊಡೆದು ಕೊಂದು ಹಾಕ್ಬಿಟ್ಮೇಲೆ ತಾನು ಬಂದು ದ್ರೋಣರ ಬರೀ ಹೇಳ್ತಾನೆ, ಅಶ್ವತ್ಥಾಮ ಹತಃ, ಅಶ್ವತ್ಥಾಮ ಹತಃ ಅಂತ. ಯಾರು? ಭೀಮ. ಹೋಗಲೇ ಅಂತಾರೆ ದ್ರೋಣ. ಅಲ್ಲಿಗೆ ಭೀಮನ್ ಮಾತಿಗೆ ಬೆಲೆ ಇಲ್ಲ ಅಂತಾಯಿತು. ಅವನು ಮತ್ತೂ ಮಾಡ್ತಾನೆ ಯುದ್ಧನ, ದ್ರೋಣ ಮುಂದುವರಿಸ್ತಾನೆ ಯುದ್ಧನ. ಯಾವಾಗ 1 ಲಕ್ಷ ಜನರು ಸಾಯ್ತಾರೋ ಆಗ ನೋಡ್ತಾರೆ. ಇವಾಗ ಅಲ್ಲಿ ಸುಮ್ಮನೆ ಯಾವ್ಯಾವುದೋ ದೇಶದ ಮೇಲೆಲ್ಲ ಮಾಡಿದಾಗ ಇಂಟರ್ಫಿಯರ್ ಆಗಿ ಸೀಸ್ ಫೈರ್ ಅಂದ್ರಲ್ಲ ದೊಡ್ಡಣ್ಣ, ಹಾಗೆ ಋಷಿ ಮುನಿಗಳು ಬರ್ತಾರೆ. ಆ ಋಷಿ ಮುನಿಗಳ ಒಂದು ದಂಡೆ ಬರುತ್ತೆ. ಆ ದಂಡು ಬಂದಂಥವರು, ಇನ್ನೆರಡು ನಿಮಿಷಮ್ಮ, ದಂಡು ಬಂದಂಥವರು ಆ ದ್ರೋಣರನ್ನು ಕಂಡು ಆ ದ್ರೋಣರಿಗೆ ಅವ್ರಿಗೆ ಮಾತ್ರ ಕಾಣಬೇಕದು ಹೇಳ್ತಾರೆ, ನೀನು ಮಾಡ್ತಿರ್ತಕ್ಕಂಥದ್ದು ಅನ್ಯಾಯ ದ್ರೋಣ, ನಿಲ್ಲಿಸ್ಬಿಡು, ನಿನ್ನ ಪೋರ್ಷನ್ ಮುಗೀತು, ನಿನ್ನ ರೋಲ್ ಮುಗೀತು, ಬಣ್ಣ ಕಳ್ಚಾಕ್ಬಿಟ್ಟು ನಮ್ಮ ಜೊತೆ ಬಂದ್ಬಿಡು ಅಂತ ಋಷಿಮುನಿಗಳು ಹೇಳ್ತಾರೆ. ಈ ಕಡೆ ಭೀಮಸೇನ ಬಂದು ಅಶ್ವತ್ಥಾಮ ಹತ ಅಂದಿದ್ದಾನೆ. ಆವಾಗ ಸ್ವಲ್ಪ ಡೌನ್ ಆಗಿದ್ದರು, ಒಂದು ಕ್ಷಣ ಮಾತ್ರ, ಮೂಲ ಭಾರತದಲ್ಲಿ ಚೆನ್ನಾಗಿದೆ, ಒಂದು ಕ್ಷಣಕ್ಕೆ ಮಾತ್ರ ಅವನು ವಿಚಲಿತನಾಗ್ತಾನೆ ದ್ರೋಣ ಅಂತ. ಆಮೇಲೆ ಬಂದು ಋಷಿಗಳು ಹೇಳ್ತಾರೆ, ಇದಾದಮೇಲೆ ನಾನು ಯುಧಿಷ್ಠಿರ ಹೇಳಿದ್ರೆ ನಂಬ್ತೀನಿ ಅಂತ. ನಾನು ಈಗ ಯುಧಿಷ್ಠಿರನ ಕೈನಲ್ಲಿ ಹೇಳಿಸ್ಬೇಕು, ಸತ್ಯ ಬಿಟ್ಟು ಬದುಕೋದಿಲ್ಲ ಅಂತಂತ ಯುಧಿಷ್ಠಿರನ ಕೈನಲ್ಲಿ ಹೇಳಿಸ್ಬೇಕು. ಅಲ್ಲೂ ಕೂಡ ತಥಾಕಥಿತವಾಗಿ ಶಂಕ ಊದ್ಬಿಟ್ಟ ಅದು ಇದು ಅಂತೆಲ್ಲ ಹೇಳ್ತಾರೆ. ಆ ಥರ ಎಲ್ಲ ಏನು ಮೂಲ ಭಾರತದಲ್ಲಿಲ್ಲ. ಇವನ ಕೈಯಲ್ಲಿ ಹೇಳಿಸುವಾಗ ಕಸ್ವಿಸಿ ಆಗೋಗ್ಬಿಡುತ್ತೆ. ಅಶ್ವತ್ಥಾಮ ಹತ ಕುಂಜರಹ ಅಂತ ಹೇಳುವಾಗ ಅಶ್ವತ್ಥಾಮ ಹತಃ ಅಂತ ಹೇಳ್ತಾನೆ, ಕುಂಜರಹ ಅನ್ನೋದನ್ನು ಸ್ವಲ್ಪ ಬ್ಯಾ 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 ಅಂತ ಹೇಳ್ತಾನೆ ಅಂತ ಇದೆ. ಅಂದರೆ ಸ್ಪಷ್ಟವಾಗಿ ಕೇಳಿಸ್ಲಿಲ್ಲ ಅಂತ. ಹಾಗೆ ಸುಳ್ಳು ಹೇಳಿದ ತಕ್ಷಣ ಆ ಯುಧಿಷ್ಠಿರ ಇದ್ದಂಥ ರಥ 4 ಇಂಚು ಕೆಳಗಿಳಿಯುತ್ತೆ ಅಂತ ಮೂಲ ಭಾರತದಲ್ಲಿದೆ. ಅಂದರೆ ಅನ್ಯಾಯವನ್ನು ಸಹಿಸ್ಕೊಳ್ಳಿಲ್ಲ ಅಂತ. ಈಗ ನೀವು ಇಲ್ಲಿ ಯಾರು ರೈಫಲ್ ಹೋಗಿದ್ದೀರಿ ಅವ್ರಿಗೆಲ್ಲ ಗೊತ್ತಿರುತ್ತೆ, ರೈಫಲ್ ಶೂಟ್ ಮಾಡಿದ್ರೆ ರಿವರ್ಸ್ ಹೊಡೆಯುತ್ತೆ, ಕೈಗೆ ಒಂಚೂರು ಪೆಟ್ಟಾಗುತ್ತೆ. ಹಾಗೆ ಆ ಧರ್ಮವನ್ನು ಕಾಪಾಡೋದಕ್ಕೋಸ್ಕರ ಕೊಂಚ ಅಧರ್ಮವನ್ನು ಮಾಡಿದಂಥ ಯುಧಿಷ್ಠಿರನ ಮುಖಾಂತರ ವ್ಯಾಸರು ಧರ್ಮವನ್ನು ಎತ್ತಿಡಿದ್ರು ಹೊರತು ಅನ್ಯಾಯವನ್ನು ಮಾಡಲಿಲ್ಲ ಅನ್ನೋದನ್ನು ಸಜ್ಜನರು ತಿಳ್ಕೊಳ್ಬೇಕು.